So ವೀಕ್ಷಕರೇ, welcome back to another video. ಸದ್ಯ ಈಗ Ramya versus Darshan fans war ನೀವೆಲ್ಲರೂ ಕೂಡ ಇಲ್ಲಿ ಕೇಳಿದೀರಾ. ramya ಅವರು ಇಲ್ಲಿ FIR ಕೂಡ ಇಲ್ಲಿ ದಾಖಲು ಮಾಡಿದ್ದಾರೆ. ಸುಮಾರು 41 45 ಇನ್ಸ್ಟಾಗ್ರಾಮ್ ಅಲ್ಲಿ ಏನೊಂದು ಫ್ಯಾನ್ಸ್ ಗಳಿದ್ರು ಅವರು darshan ಫ್ಯಾನ್ಸ್ ಗಳು ಅಂತ ಹೇಳ್ಕೊಂಡ್ಬಿಟ್ಟು ಇಲ್ಲಿ ಮೆಸೇಜ್ ಮಾಡಿದ್ರು ಅಂತ ಅಂದ್ಬಿಟ್ಟು ramya ಅವರು ಕಂಪ್ಲೇಂಟ್ ಕೂಡ ಇಲ್ಲಿ ರೇಸ್ ಮಾಡಿದ್ದಾರೆ. ಸದ್ಯ ಈಗ ಇದ್ರ ಬಗ್ಗೆ ಒಂದು ಶಾಕಿಂಗ್ ಹೇಳಿಕೆ ಕೊಟ್ಟಿರೋದು ಯಾರಪ್ಪ ಅಂತಂದ್ರೆ Lawyer Jagadish ಅವರು. ಆಲ್ಮೋಸ್ಟ್ ನಿಮ್ಗೆ ಗೊತ್ತು, ಈಗ ಯಾವುದೇ ಒಂದು ಪ್ರಕರಣ ಬಂದ್ರು ಕೂಡ ಇಲ್ಲಿ ಫಸ್ಟ್ ಇಲ್ಲಿ ಇದ್ರ ಬಗ್ಗೆ ಮಾತಾಡೋದಾಗ್ಲಿ ಧ್ವನಿ ಎತ್ತೋದಾಗ್ಲಿ ಯಾರ್ ಮಾಡ್ತಾರೆ ಅಂತಂದ್ರೆ Lawyer Jagadish ಅವರು. ಈಗ ಒಂದು ಸಂದರ್ಶನದಲ್ಲಿ ಅವರು ಈ ಒಂದು ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. Lawyer Jagadish ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಈಗ ಫ್ಯಾನ್ ಪೇಜ್ ನ ನಿರ್ವಹಣೆ ಮಾಡಕ್ಕೇನೆ ಇಲ್ಲಿ ನಿಭಾಯಿಸಕ್ಕೇನೆ darshan ಅವರು 25 ಲಕ್ಷ ಖರ್ಚು ಮಾಡ್ತಾರೆ ಅಂತ ಅಂದ್ಬಿಟ್ಟು Lawyer Jagadish ಅವರು ಶಾಕಿಂಗ್ ಹೇಳಿಕೆನ ನೀಡಿದ್ದಾರೆ. ಸದ್ಯ ಈಗ darshan ಫ್ಯಾನ್ ಪೇಜ್ ಗಳ ಮೇಲೆ ಸಾಕಷ್ಟು ಆರೋಪಗಳು ಬಂದಿದೆ. ಮತ್ತೆ ramya ಅವರಿಗೆ ಅಶ್ಲೀಲ ಸಂದೇಶ ಕಳುಹಿಸಿದ ವಿಚಾರ ಸಾಕಷ್ಟು ಸದ್ದು ಕೂಡ ಮಾಡ್ತಿದೆ. ಹೀಗಿರುವಾಗಲೇ Lawyer Jagadish ಅವರು ಒಂದಿಷ್ಟು ಆರೋಪಗಳನ್ನ ಮಾಡಿದ್ದಾರೆ. Darshan dboss ಅಂತ ಏನ್ ಹೇಳ್ತಾರೆ, ಆ ಒಂದು ಫ್ಯಾನ್ ಪೇಜ್ ಗಳ ನಿರ್ವಹಣೆ ಮಾಡಕ್ಕೆ ಪ್ರತಿ ತಿಂಗಳು 20ರಿಂದ 25 ಲಕ್ಷ ರೂಪಾಯಿ ಇಲ್ಲಿ ಹೋಗ್ತದೆ ಅಂತ ಅಂದ್ಬಿಟ್ಟು Lawyer Jagadish ಅವರು ಆರೋಪ ಮಾಡಿದ್ದಾರೆ. ಅದು ಇಲ್ಲಿ ಈ ಒಂದು ಪೇಜ್ ನ ನಿರ್ವಹಣೆ ಮಾಡ್ತಿರೋದು ರಜನಿ ಎಕ್ಸ್ಪ್ರೆಸ್ ಎಂಬುವರು ಅಂತ, ಈ ಒಂದು ಗ್ರೂಪ್ ನ ಮೇಂಟೈನ್ ಮಾಡ್ತಿರೋದೇ ರಜನಿ ಎಕ್ಸ್ಪ್ರೆಸ್ ಅವರು ಅಂತಂದ್ಬಿಟ್ಟು ಇಲ್ಲಿ Lawyer Jagadish ಅವರು ಹೇಳಿಕೆನ ನೀಡಿದ್ದಾರೆ. ಈ ರಜನಿ ಎಕ್ಸ್ಪ್ರೆಸ್ ಅಂತ ಇದಾರಲ್ಲ, ಅವ್ರನ್ನ ಕರೆಸ್ಬಿಟ್ಟು ವಿಚಾರಣೆ ಮಾಡಿದ್ರೆ ಇದಕ್ಕೆ ಬೇಕಾಗಿರೋ ಒಂದು ಇನ್ಫಾರ್ಮೇಶನ್ ಎಲ್ಲಾ ಕೂಡ ಹೊರಗಡೆ ಬರುತ್ತೆ ಅಂತ ಕೂಡ Lawyer Jagadish ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಈ ರಜನಿ ಎಕ್ಸ್ಪ್ರೆಸ್ ಅನ್ನೋರ್ನ ಕರೆದ್ಬಿಟ್ಟು ವಿಚಾರಣೆ ಮಾಡಿದ್ರೆ ಇಲ್ಲಿ ramya ಅವ್ರಿಗೆ ಏನೊಂದು ಗುಣ ಇಟ್ಟಿದ್ದಾರೆ, ಮತ್ತೆ ಈ ರೀತಿಯಾದ ಒಂದು ಮಾಫಿಯಾನ ಇಲ್ಲಿ ಮುಂದುವರಿಯಕ್ಕೆ ಬಿಡಲ್ಲ, ಈ ಒಂದು ಮಾಫಿಯಾನ ಇಲ್ಲೇ ಎಂಡ್ ಮಾಡ್ಬೋದು, ಇದರಿಂದ ಇನ್ನು ಯಾರ್ಯಾರಿಗೆ ಇದ್ರ ಮೇಲೆ ಅಟ್ಯಾಕ್ ಆಗುತ್ತೋ ಗೊತ್ತಿಲ್ಲ. ಅಂದ್ರೆ ಈ ಒಂದು ಫ್ಯಾನ್ ಪೇಜಸ್ ಏನಿದೆ ಇದರಿಂದ ಏನೇನು ಒಂದು ಗಲಾಟೆಗಳು ಆಗ್ತದೆ, ಈ ಎಲ್ಲಾ ಫ್ಯಾನ್ ಪೇಜ್ ನ ಬಂದ್ ಮಾಡ್ಬೇಕು ಅಂತಂದ್ರೆ ಇದನ್ನ ಮೇಂಟೈನ್ ಮಾಡ್ತಾ ಇರೋದೇ ಇಲ್ಲಿ ರಜನಿ ಎಕ್ಸ್ಪ್ರೆಸ್ ಅನ್ನೋರು ಅಂತ ಅಂದ್ಬಿಟ್ಟು ಇಲ್ಲಿ Lawyer Jagadish ಅವರು ಹೇಳ್ತಾ ಇದ್ದಾರೆ. ಇನ್ನು ಈ ರೀತಿ ಎಲ್ಲ ಯಾರ್ ಮಾಡ್ತಾ ಇದಾರೆ ಅಂತಂದ್ರೆ ಯಾರೂ ಕೂಡ ಇಲ್ಲಿ dboss fans ಅಲ್ಲ, ಈ ರೀತಿ ಮಾಡ್ತಿರೋದು ಪೇಡ್ ಮಾಫಿಯಾಗಳು ಅಂತ ಅಂದ್ಬಿಟ್ಟು Lawyer Jagadish ಅವರು ಖಡಕ್ ಆಗಿ ಹೇಳಿದ್ದಾರೆ. ಸೊ ವೀಕ್ಷಕರೇ, ಸದ್ಯ ಈಗ darshan ಅಭಿಮಾನಿಗಳು ಒಂದು ಅಶ್ಲೀಲವಾದ ಮೆಸೇಜ್ ನ ಇಲ್ಲಿ ramya ಅವ್ರಿಗೆ ಕಳಿಸಿದ್ದಾರೆ ಅಂತ ಅಂದ್ಬಿಟ್ಟು ಸುದ್ದಿ ಒಂದ್ ಕಡೆ ಆದ್ರೆ, ಈಗ ಇದಕ್ಕೊಂದು ಟ್ವಿಸ್ಟ್ ಕೊಟ್ಟಂತೆ ಆಗಿದೆ Lawyer Jagadish ಅವರ ಹೇಳಿಕೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಈ ಒಂದು ವಿಚಾರನ ಇಲ್ಲಿ Lawyer Jagadish ಅವರು ಹೇಳಿದ ತಕ್ಷಣನೇ ಇದಕ್ಕೆ ಬಗೆ ಬಗೆಯಾದ ಕಮೆಂಟ್ಸ್ ಗಳ ಸುರಿಮಳೆನೇ ಹರಿದಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ನಿಜವಾಗ್ಲೂ ಕೂಡ ಇಲ್ಲಿ ಅಶ್ಲೀಲವಾದ ಮೆಸೇಜ್ ಗಳನ್ನ ಇಲ್ಲಿ ಫ್ಯಾನ್ಸೇ ಇಲ್ಲಿ ಕಳ್ಸಿದ್ದಾರೆ ಅಂತ ಅನ್ಸುತ್ತಾ?
dboss
ಇಲ್ಲ ಅಂತಂದ್ರೆ Lawyer Jagadish ಅವರು ಈ ಒಂದು ವಿಚಾರದ ಬಗ್ಗೆ ಇವಾಗ ಏನ್ ಹೇಳಿದ್ದಾರೆ?
ಏನಕ್ಕೆ ಅಂತ ಅಂದ್ರೆ ಅವ್ರು ಯಾರೂ ಕೂಡ ಇಲ್ಲಿ dboss ಫ್ಯಾನ್ಸ್ಗಳು ಅಲ್ಲ.
ಯಾರೋ ಒಬ್ರು ಮೇಂಟೈನ್ ಮಾಡ್ತಾ ಇದಾರೆ ಅಂತ ಅಂದ್ಬಿಟ್ಟು ಇಲ್ಲಿ Lawyer Jagadish ಅವರು ಹೇಳಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.